ಕವಿತೆ ಹೆರುವ ಮುನ್ನ ಇದನ್ನು ಬರೆದವರು ಶಿ. ಕಾ. ಬಡಿಗೇರ. ಇವರು ಕೊಪ್ಪಳ ಜಿಲ್ಲೆ ಅದೇ ತಾಲೂಕಿನ ಯತ್ನಟ್ಟಿ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಕಾಳಪ್ಪ ಬಡಿಗೇರ, ಇವರ ತಾಯಿ ಪಾರ್ವತಮ್ಮ. ಇವರು ಪ್ರಾಥಮಿಕ ಶಿಕ್ಷಣ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯಲ್ಲಿ ಕೊಪ್ಪಳದಲ್ಲೇ ಮುಗಿಸಿದರು. ನೆಕ್ಸ್ಟ್ ಯತ್ನ ಯತ್ನಟ್ಟಿ ಗ್ರಾಮದಲ್ಲಿ ಜನಿಸಿದರು. ಐದರಿಂದ ಏಳನೇ ತರಗತಿವರೆಗೆ ಕೊಪ್ಪಳದ ಕೊಪ್ಪಳದ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿದರು. ಇವರಿಗೆ ಕವಿತೆ ಅಚ್ಚಾಗುವುದಿಲ್ಲ ಶೀರ್ಷಿಕೆಯ ಇವರ ಕವನ ಸಂಕಲನವನ್ನು ಹರಿಹರಶ್ರೀ ಎಂಬ ರಾಜ್ಯ ಮಟ್ಟದ ಪ್ರಶಸ್ತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರಿಗೆ ದೊರೆತಿದೆ. ಈ ಕವಿತೆಯನ್ನು ನೋಡುವುದಾದರೆ, ನಮ್ಮ ಭಾರತ ದೇಶದಲ್ಲಿ ಕನ್ನಡಕ್ಕೆ ವಿಶೇಷವಾದ ಸ್ಥಾನಮಾನ, ಗೌರವ ಇದೆ. ಅದೇ ರೀತಿಯಾಗಿ ಒಂಬತ್ತನೇ ಶತಮಾನದಲ್ಲಿ ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಕನ್ನಡದ ಬಗ್ಗೆ ಇವರು ಶ್ರೀ ವಿಜಯ ಅವರು ಹೇಳಿದ್ದಾರೆ. ಒಂದು ಕವಿತೆಯನ್ನು ರಚಿಸುವುದು ಅಷ್ಟು ಸುಲಭವಲ್ಲ. ಯಾರಿಗೂ ಕವಿತೆಯನ್ನು ರಚಿಸ ರಚ ರಚಿಸುವುದರಲ್ಲಿ ಯಾರಿಗೂ ಬೇಕಾದರೆ ಅವ್ರಿಗೆ ಬರೋಂಗಿಲ್ಲ. ಒಬ್ಬ ಕವಿತೆಯನ್ನು ರಚಿಸಬೇಕಾದರೆ ಅದ್ರ ಬಗ್ಗೆ ಆ ಕವಿತೆಯಲ್ಲಿ ಅವನು ಮುಳುಗಿರಬೇಕು ಮತ್ತು ಆ ಕವಿತೆಯನ್ನು ರಚಿಸಬೇಕಾದ್ರೆ ಅವನಿಗೆ ಲಯ, ಛಂದಸ್ಸು ಅದ್ರ ಬಗ್ಗೆ ಎಲ್ಲ ಗೊತ್ತಿರಬೇಕು ಅಂತ ಹೇಳ್ತಾರೆ. ಜಿ ಎಸ್ ಜಿ ಎಸ್ ರುದ್ರಪ್ಪನವರು ಒಂದು ಕವಿತೆ ಹೇಳಿದ್ದಾರೆ. ನಾನು ಹಣತೆ ಹಚ್ಚುತ್ತೇನೆ, ಕತ್ತಲನ್ನು ಗೆಲ್ಲುತ್ತೇನೆಂಬ ಜಿದ್ದಿನಿಲ್ಲ ಜಿದ್ದಿನಿಂದಲ್ಲ, ಇರುವಷ್ಟು ದಿನ ನಿನ್ನ ಮುಖ ನಾನು ನನ್ನ ಮುಖ ನೀನು ನೋಡಬಹುದು ಎಂಬ ಆಸೆಯಿಂದ. ನಾನು ಹಣತೆ ಹಚ್ಚುತ್ತೇನೆ ನನ್ನ ನಾನು ಹಣತೆ ಹಚ್ಚುತ್ತೇನೆ ಅಂದರೆ ಅದು ಕತ್ತಲನ್ನು ಗೆಲ್ಲುತ್ತೇನೆಂಬ ಜಿದ್ದಿನಲ್ಲ ಜಿದ್ದಿನಿಂದಲ್ಲ ಎಂದು ಹೇಳುತ್ತಾರೆ. ಈಗ ಒಂದು ದೀಪವನ್ನು, ಹಣತೆಯನ್ನು ಹಚ್ಚ ಹಚ್ಚ ಕತ್ತಲಲ್ಲಿ ಹಚ್ಚಿದರೆ ಅದು ತನಗೆಷ್ಟು ಸಾಮರ್ಥ್ಯ ಇರುತ್ತೆ ಅಷ್ಟೇ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ಅದು ಎಷ್ಟು ಬೆಳಕನ್ನು ಕೊಡುತ್ತೆ, ತನಗೆ ಎಷ್ಟು ಸಾಧ್ಯವಾಗುತ್ತೋ ಅದು ಅಷ್ಟೇ ಬೆಳಕನ್ನು ಕೊಡುತ್ತೇನೆ. ಅದು ಇರುವಷ್ಟು ದಿನ ನಿನ್ನ ಮುಖ ನಾನು ನನ್ನ ಮುಖ ನೋಡಿಕೊಂಡು ಇರಬೇಕೆಂದು ಹೇಳುತ್ತಾರೆ. ಕಾವ್ಯವನ್ನು ರಚಿಸಬೇಕಾದರೆ ಅದು ಕತ್ತಲೆಯೊಳಗೆ ಕತ್ತಲೆಯೊಳಗೆ ಹೆಜ್ಜೆ ಇಷ್ಟು ಇಟ್ಟಷ್ಟು ಸುಲಭವಲ್ಲ. ಒಂದು ಕತ್ತಲೆಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ನಾವು ಅಲ್ಲಿ ಅಷ್ಟೊಂದು ಸುಲಭವಲ್ಲ. ಆ ದಾರಿಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ನಾವು ಅಲ್ಲಿ ಕಲ್ಲು ಮುಳ್ಳುಗಳು, ಏರಿಳಿತಗಳು ಬರ್ತವೆ. ಅದೇ ರೀತಿ ಕಾವ್ಯವನ್ನು ರಚಿಸಬೇಕಾದರೆ ಎಷ್ಟೆಲ್ಲ ಏರಿಳಿತಗಳು ಬಂದರೂ ಅದನ್ನು ಅದನ್ನು ಮುಂದು ಮುಂದುವರೆದು ನಾವು ಕವಿತೆಯನ್ನು ರಚಿಸಬೇಕೆಂದು ಹೇಳ್ತಾರೆ. ಒಂದು ನೂರ ನೂರಾರು ಕವಿತೆಗಳನ್ನು ಓದುವುದು ಮತ್ತು ನೂರಾರು ಕವಿತೆಗಳನ್ನು ಓದುವುದು ಮತ್ತು ಒಂದು ಕವಿತೆಗಳನ್ನು ಬರೆಯುವುದು ಅದು ಸಮ ಅಂತ ಹೇಳ್ತಾರೆ. ನಾವು ನೂರಾರು ಕವಿತೆಗಳನ್ನು ಓದಿ, ಎಷ್ಟೆಲ್ಲ ಕವಿತೆಗಳನ್ನು ಓದಿದರೆ ಅದನ್ನು ಒಂದು ಕವಿತೆಯನ್ನು ರಚಿಸುವುದು ಅದಕ್ಕೆ ಸಮ ಎಂದು ಹೇಳುತ್ತಾರೆ.
ನೆಕ್ಸ್ಟ್ ಮಹಾಕವಿ ಕುಮಾರವ್ಯಾಸ ಅವರು ಒಂದು ಹೇಳಿದ್ದಾರೆ, ಬಯಲಾದ ಕಡೆ ಕಡಲಿಗೆ ಬಣ್ಣ ತೊಡಿಸುವ ಬಟ್ಟೆ ತೊಡಿಸುವ ಯತ್ನ ಬೇಡ, ತೆರೆ ಮುಚ್ಚಿಸುವ ವ್ಯರ್ಥ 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 ಯತ್ನವೂ ಬೇಡ, ದಡ ಅಪ್ಪುವ ತೆರೆ ಸುಖ, ಕಾವ್ಯಗಳಿಗೆ ಅದೇ ಮುಖ. ಬಯಲಾದ ಕಡಲಿಗೆ ಅಂದ್ರೆ ಸಮುದ್ರ, ನಾವು ಎಷ್ಟು ದೂರ ನೋಡಿದ್ರು ನೀರೇ ನಿಂತ್ಕೊಂಡಿರುತ್ತೆ ಆ ಸಮುದ್ರಕ್ಕೆ, ಅದಕ್ಕೆ ಬಟ್ಟೆ ತೊಡಿಸುವ ಯತ್ನ ಬೇಡ. ನಾವು ಒಂದು ಕಾವ್ಯ ರಚಿಸ್ಬೇಕಾದ್ರೆ ಯಾರೋ ಹೇಳ್ತಾರೆ, ಯಾರೋ ಒತ್ತಾಯದಿಂದ ಕಾವ್ಯವನ್ನು ರಚಿಸ್ಬೇಕಾ, ಕಾವ್ಯ ರಚಿಸ ಯಾರೋ ಹೇಳ್ತಾರೆ ಅಂತಲೇ ಕಾವ್ಯ ರಚಿಸೋದು ಬೇಡ. ನಮ್ಗೆ ಇಷ್ಟ, ನಮ್ಮ ಮನಸ್ಸಿಗೆ ನಮ್ಮ ಬಾ ನಮ್ಮ ಕಾವ್ಯ ಹೇಗೆ ರಚಿಸಬೇಕಾದ್ರೆ ನಮ್ಮ ಭಾವನೆಗಳಿಗೆ ಅದು ಅಪ್ಪಳಿಸುವಂತೆ ರೀತಿ ಕಾವ್ಯವನ್ನು ರಚಿಸಬೇಕೆಂದು ಹೇಳ್ತಾರೆ.
ಪುಸ್ತಕ
ಈ ಕವಿತೆ ಹೆರುವ ಮುನ್ನ ಈ ನಮ್ಮ ಪಠ್ಯಕ್ಕೆ ಯಾಕೆ ಇಟ್ಟಿದ್ದಾರೆ ಅಂದರೆ, ಈ ಪ್ರಸ್ತುತ ಸ ಪ್ರಸ್ತುತ ದಿನದ ಸಂದರ್ಭದಲ್ಲಿ ಈಗಿನ ಈ ಈಗಿನ ಪೀಳಿಗೆಯವರು ಕವಿತೆಯನ್ನು ರಚಿಸು ಆಗಿನ ಕಾಲದಲ್ಲಿ ಕವಿಗಳು, ಮಹಾಕವಿಗಳು ಕವಿತೆಯನ್ನು ರಚಿಸ್ತಾ ಇದ್ರು. ಈಗಿನ ಕಾಲದಲ್ಲಿ ಅವರು ವಿದ್ಯಾರ್ಥಿಗಳಾದವರು ಕವಿತೆಯನ್ನು ರಚಿಸೋದಕ್ಕೆ ಅವ್ರಿಗೆ ಅಷ್ಟೊಂದು ಸುಲಭವಲ್ಲದ ರೀತಿ ಅದ್ರ ಬಗ್ಗೆ ಎಲ್ಲ ಜ್ಞಾನವನ್ನು ಹೊಂದಿರಬೇಕು ಕವಿತೆಯನ್ನು ರಚಿಸಬೇಕಾದ್ರೆ ಅಂತ ಹೇಳ್ಬೋದು. ಆ ಕವಿತೆ ರಚಿಸಕ್ಕೆ ಬರಂಗಿಲ್ಲ ಸರ್ ನಮ್ಗಾದ್ರೆ. ಕವಿತೆಯನ್ನು ರಚಿಸ್ಬೇಕಾದ್ರೆ ಅದ್ರದ್ದು ಲಯ, ಛಂದಸ್ಸು, ಗೇಯ ಅದ್ರ ಬಗ್ಗೆ ಎಲ್ಲ ಗೊತ್ತಿರ್ಬೇಕಂತ ಹೇಳಿ.
ಪಠ್ಯಕ್ಕಿಟ್ಟಿರೋ ಉದ್ದೇಶ ಏನಿರ್ಬೋದು, ಯಾಕೆ ಅಂತ?
ಸರ್, ಈಗಿನ ಪೀಳಿಗೆಯವರಿಗೆ ಕವಿತೆಯನ್ನು ರಚಿಸುವುದು ತುಂಬ ಕಷ್ಟದಾಯ ಕಷ್ಟಕರವಾದ ಕೆಲಸವಾಗಿದೆ.
ಕರೆಕ್ಟ್ ಹೇಳಿ.
ಈ ಕಷ್ಟಕರವಾದ ಕೆಲಸ ಮತ್ತು ಅವ್ರಿಗೆ ಕವಿತೆಯನ್ನು ರಚಿಸುವುದು ಬರಂಗಿಲ್ಲ ಸರ್. ಅವಾಗಿನ ಕಾಲದಲ್ಲಿ ಆದರೆ ಕವಿಗಳು ವಿದ್ವಾಂಸರಾದರೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ರಚಿಸ್ತಾರೆ ಸರ್. ಈಗಿನ ಪೀಳಿಗೆಯವರಿಗೆ ಇದ್ರ ಬಗ್ಗೆ ಗೊತ್ತಿರಂಗಿಲ್ಲ ಅಂತಂದು.
ಟೈಟಲ್ ಇದ್ದೀರಿ, ಏನದು ಅರ್ಥ ಹೇಳಿದ್ರೆ? ಶೀರ್ಷಿಕೆ ಏನು ಅರ್ಥ? ಶೀರ್ಷಿಕೆ ಅರ್ಥ ಏನು?
ಕವಿತೆ ಹೇರುವ ಮುನ್ನ
ಕ್ಲೋಸ್.
ಕವಿತೆ ಹೇರುವ ಮುನ್ನ ಅಂದರೆ ಇನ್ನೊಬ್ಬರು ನಮಗೆ ಕವಿತೆಯನ್ನು ರಚಿಸು ಅಂತಂದು ಒತ್ತಾಯ ಮಾಡಬಾರ್ದು.